ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, 6ನೇ ತರಗತಿ ಕೋರ್ ವಿಷಯ ಸಮಾಜ ವಿಜ್ಞಾನದಲ್ಲಿ FA 3ರ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಸಿಕ್ಸ್ತಲ್ಲಿ ಇದೇ ಥರನಾಗಿರ್ತಕ್ಕಂಥ ಕ್ವಶನ್ ಪೇಪರ್ಗಳು ಬೇಕು ಅನ್ನೋರು ನಂಬರ್ ಶೇರ್ ಮಾಡ್ತೀನಿ. 9964050759ಗೆ ಮೆಸೇಜ್ ಮಾಡಿ. LBAಗಳು ಕೂಡ ಅವೈಲೇಬಲ್ ಇದ್ದಾವೆ, FA question ಪೇಪರ್ಗಳು ಕೂಡ ಅವೈಲೇಬಲ್ ಇದ್ದಾವೆ, ಅವುಗಳನ್ನು ನೀವುಗಳು ಪಡೆದುಕೊಳ್ಳಬಹುದು. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಮೊದಲಿಗೆ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಬರ್ತದೆ. ಉದ್ದೇಶ ಆಧಾರಿತ ಅಂಕ ಹಂಚಿಕೆ, ಪ್ರಶ್ನಾವಾರು ಅಂಕ ಹಂಚಿಕೆ, ಕಠಿಣತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆ, ಮುಂದೆ ಘಟಕವಾರು ಅಂಕ ಹಂಚಿಕೆ. ನಾವು ಎಷ್ಟು ಘಟಕಗಳನ್ನು ತೆಗೆದುಕೊಂಡಿದ್ದೀವಿ ಅನ್ನೋದನ್ನು ಕೂಡ ಕೊಟ್ಟಿದ್ದೀವಿ. ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳು, ದೆಹಲಿ ಸುಲ್ತಾನರು, ಪ್ರಜಾಪ್ರಭುತ್ವ, ರಾಜ್ಯನೀತಿ ನಿರ್ದೇಶಕ ತತ್ವಗಳು, ಮಾನವ ಹಕ್ಕುಗಳು, ಮಾನವ ಹಕ್ಕುಗಳು, ಮೂಲಭೂತ ಹಕ್ಕು ಮತ್ತು ಕರ್ತವ್ಯ, ಏಷ್ಯಾ ಖಂಡ, ಯುರೋಪ್ ಖಂಡ. ಟೋಟಲಿ ಏನು ಮಾಡಿದ್ದೀವಿ ಅಂದರೆ 50% ಸಿಲೆಬಸನ್ನು ಕವರ್ ಮಾಡಿದ್ದೀವಿ. ಅಷ್ಟು 40% ಕವರ್ ಮಾಡಿದ್ದಾರೆ, 50ನೂ ಇಲ್ಲ. ಯಾಕಂದರೆ ಇನ್ನೂ ಎರಡು ಪಾರ್ಟ್ ಹೆಚ್ಚಿಗೆ ಅವ್ರು ಏನು ಮಾಡಿದ್ದಾರೆ ಅಂದರೆ FA 4ಗೆ ಕೊಡ್ತಾರೆ. ಇಷ್ಟು ಮೇಲೆ ನಾವು ಪ್ರಶ್ನೆ ಪತ್ರಿಕೆ ಇತ್ತು, ಯಾವ ಪಾಠದಲ್ಲಿ ಬಹು ಆಯ್ಕೆ ಇತ್ತು, 1 ಅಂಕ, 2 ಅಂಕ, 3 ಅಂಕ. ಮ್ಯಾಪ್ ಕ್ವಶನ್ ಇದೆ. ಟೋಟಲ್ ಕ್ವಶನ್ಸು, ಟೋಟಲ್ ಮಾರ್ಕ್ಗಳನ್ನು ಕೂಡ ಹಾಕಿದ್ದೀವಿ. ಇಷ್ಟು ಈ ಕ್ವಶನ್ ಪೇಪರಲ್ಲಿ ಇತ್ತು. ಇದು ಪ್ರಶ್ನೆ ಪತ್ರಿಕೆ ಬರ್ತದೆ. ನೆಕ್ಸ್ಟ್ ಇದು ಬರೋದು ಕೀ ಉತ್ತರಗಳು. ನಾನು ನಿಮಗೆ ಡೈರೆಕ್ಟಾಗಿ ಕೀ ಆನ್ಸರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. ಮೂರನೇ ರೂಪನಾತ್ಮಕ ಮೌಲ್ಯಮಾಪನ FA 3 November December 2025-26 ಮಾದರಿ ಉತ್ತರಗಳು, ತರಗತಿ 6, ವಿಷಯ ಸಮಾಜ ವಿಜ್ಞಾನ, ಅಂಕ 20, ಅವಧಿ 60 ನಿಮಿಷ. ಮೇನ್ 1 ಇತ್ತು. ಬಹು ಆಯ್ಕೆ ಪ್ರಶ್ನೆಗಳು 3 ಇದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 3 ಪ್ರಶ್ನೆ 3 ಅಂಕ. ಪ್ರಜೆಗಳೆಲ್ಲರೂ ನನ್ನ ಮಕ್ಕಳಿದ್ದಂತೆ ಎನ್ನುವ ಮೂಲಕ ಪ್ರಜಾಪಾಲನೆಗೆ ಆದ್ಯತೆ ನೀಡಿದ ಮೊದಲ ದೊರೆ ಅಂತ ಕೇಳಿದರು. A Chandragupta Maurya, B Bindusara, C Dhanananda, D Ashoka. So the right answer is option D Ashoka. ಎರಡನೇ ಪ್ರಶ್ನೆ, ರಾಜ್ಯನೀತಿ ನಿರ್ದೇಶಕ ತತ್ವಗಳು ಇವು ಅಂತ ಕೇಳಿದರು. ಎ ಸಾಮಾಜಿಕ ನ್ಯಾಯ, ಬಿ ಯುದ್ಧಗಳು, ಸಿ ದರೋಡೆ, ಡಿ ಕಳ್ಳತನ. So the right answer is option A ಸಾಮಾಜಿಕ ನ್ಯಾಯ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ, ಯುರೋಪ್ ಖಂಡದ ಎತ್ತರವಾದ ಶಿಖರ ಅಂತ ಕೇಳಿದರು. A Mount Everest, B Mount Elbrus, C Mount Abu, D Mount Godwin. So the right answer is option B Mount Elbrus ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಒಂದು ಅಂಕದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ ಎರಡು ಪ್ರಶ್ನೆಗಳಿತ್ತು. ಎರಡು ಪ್ರಶ್ನೆ ಎರಡು ಅಂಕ ಇದೆ. ಮತದಾರರು ಯಾವ ಮತದಾನದ ಮೂಲಕ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಾರೆ ಅಂತ ಕೇಳಿದರು. So the right answer is ಮತದಾರರು ರಹಸ್ಯ ಮತದಾನದ ಮೂಲಕ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಾರೆ. ಐದನೇ ಪ್ರಶ್ನೆ, ಏಷ್ಯಾ ಮತ್ತು ಆಫ್ರಿಕಾ ಖಂಡಗಳನ್ನು ಬೇರ್ಪಡಿಸುವ ಗಡಿ ಯಾವುದು ಅಂತ ಕೇಳಿದರು. ಏಷ್ಯಾ ಮತ್ತು ಆಫ್ರಿಕಾ ಖಂಡಗಳನ್ನು ಬೇರ್ಪಡಿಸುವ ಗಡಿ ಯಾವುದಪ್ಪ ಅಂದರೆ ಅದು ಸೂಯೇಜ್ ಕಾಲುವೆ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಎರಡು ಅಂಕದ ಪ್ರಶ್ನೆಗಳು, ಟೋಟಲಿ 5 ಕ್ವಶನ್ಸ್ ಇದ್ದಾವೆ, 10 ಮಾರ್ಕ್ಗಳನ್ನು ಇಲ್ಲಿ ಪಡಿತೀರಿ.
ಆರನೇ ಪ್ರಶ್ನೆ, ರಜಪೂತರ ಗುಣಧರ್ಮಗಳನ್ನು ಪಟ್ಟಿ ಮಾಡಿರಿ ಅಂತ ಕೇಳಿದರು. ಇವರು ಮುಖ್ಯವಾಗಿ ಗೋವುಗಳು, ಅನಾಥರು, ದುರ್ಬಲರು ಮತ್ತು ಸ್ತ್ರೀಯರ ರಕ್ಷಣೆ ಮಾಡೋದು ತಮ್ಮ ಧರ್ಮ ಅಂತ ಭಾವಿಸಿದ್ರು. ಆಮೇಲೆ ಶರಣಾಗತರಾದವನ ರಕ್ಷಣೆ ಮಾಡ್ತಿದ್ರು. ತಮ್ಮ ಪೂರ್ವಜರ ಪರಾಕ್ರಮಗಳ ಬಗ್ಗೆ ಕಥನಗಳನ್ನು ಹಾಡಿ ಸ್ಫೂರ್ತಿಯನ್ನು ಪಡೆದುಕೊಳ್ತಿದ್ದರು ಅಂತ ಬರೆದ್ರೆ ಸಾಕು. ಇನ್ನು ಸೆವೆಂತಲ್ಲಿ ಸರ್ಕಾರ ಕೈಗೊಂಡಿರುವ ಕಾರ್ಮಿಕ ಕಲ್ಯಾಣ ಕಾರ್ಯಕ್ರಮಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರು. ಇಲ್ಲಿ ಕಾರ್ಮಿಕರಿಗೆ ಕನಿಷ್ಠ ವೇತನ ಜಾರಿ, ಕಾರ್ಮಿಕರಿಗೆ ಕೌಶಲ್ಯ ತರಬೇತಿ, ಕಾರ್ಮಿಕರ ಮಕ್ಕಳಿಗೆ ಶಿಕ್ಷಣದ ನೆರವು, ವೈದ್ಯಕೀಯ ನೆರವು ಅಂತ ಬರೆದ್ರೆ ಸಾಕು. ಇನ್ನು ಸಂವಿಧಾನದಲ್ಲಿರುವ ಮೂಲಭೂತ ಹಕ್ಕುಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ನಮ್ಮ ಸಂವಿಧಾನದಲ್ಲಿ ಯಾವಿದಾವಪ್ಪ ಅಂದರೆ ಸಮಾನತೆಯ ಹಕ್ಕು ಅದ, ಸ್ವಾತಂತ್ರ್ಯದ ಹಕ್ಕು ಅದ, ಶೋಷಣೆ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಬದ್ಧ ಪರಿಹಾರದ ಹಕ್ಕು ಅಂತ ಬರೆದ್ರೆ ಸಾಕು. ಇನ್ನು ಏಷ್ಯಾದ ಪ್ರಾದೇಶಿಕ ವಿಭಾಗಗಳು ಯಾವುವು ಅಂತ ಕೇಳಿದರು. ಅದರಲ್ಲಿ ಪೂರ್ವ ಏಷ್ಯಾ ಬರ್ತದೆ, ನೈಋತ್ಯ ಏಷ್ಯಾ, ಆಗ್ನೇಯ ಏಷ್ಯಾ, ಮಧ್ಯ ಏಷ್ಯಾ ಮತ್ತು ದಕ್ಷಿಣ ಏಷ್ಯಾ ಅಂತ ಬರೆದ್ರೆ ಸಾಕು. ಇನ್ನು 10ನೇ ಪ್ರಶ್ನೆ, ಯುರೋಪನ್ನು ಪರ್ಯಾಯ ದ್ವೀಪ ಅಂತಾರೆ ಏಕೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇತ್ತು. ಏನಪ್ಪ ಅಂತಂದರೆ ಯುರೋಪ್ ಖಂಡ ಮೂರು ಕಡೆ ನೀರಿನಿಂದ ಆವರಿಸಿದೆ. ಉತ್ತರದಲ್ಲಿ ಬೇರೆಂಟ್ ಸಮುದ್ರ, ಪಶ್ಚಿಮದಲ್ಲಿ ಅಟ್ಲಾಂಟಿಕ್ ಸಾಗರ, ದಕ್ಷಿಣದಲ್ಲಿ ಮೆಡಿಟರೇನಿಯನ್ ಸಮುದ್ರಗಳಿಂದ ಆವರಿಸಿದೆ. ಒಂದು ಪೂರ್ವ ಭಾಗಕ್ಕೆ ಏಷ್ಯಾ ಖಂಡ ಇರೋದ್ರಿಂದ ಯುರೋಪನ್ನು ಏಷ್ಯಾದ ಪರ್ಯಾಯ ದ್ವೀಪ ಅಂತಾನೆ ಕರೀತಾರೆ ಅಂತ ಬರಿಬೇಕು. ಲಾಸ್ಟ್ 3 ಮಾರ್ಕ್ ಕ್ವಶನ್ ಇತ್ತು. ವಾಸ್ತುಶಿಲ್ಪ ಮತ್ತು ಸಾಹಿತ್ಯ ಕ್ಷೇತ್ರಗಳಿಗೆ ದೆಹಲಿ ಸುಲ್ತಾನರ ಕೊಡುಗೆಗಳನ್ನು ಕೇಳಿದರು. ಕುತುಬ್ ಮಿನಾರ್ ದೆಹಲಿಯಲ್ಲಿರೋದು, ಅಲೈ ದರ್ವಾಜ ದೆಹಲಿ, ಕುವತ್ ಉಲ್ ಇಸ್ಲಾಂ ಮಸೀದಿ ದೆಹಲಿ ಅಂತ ಬರಿಬೇಕು. ಇನ್ನು ಸಾಹಿತ್ಯ ಕ್ಷೇತ್ರ ನೋಡೋದಾದರೆ ಇವರ ಕಾಲದಲ್ಲಿ ಉರ್ದು ಭಾಷೆ ರೂಪುಗೊಂಡಿತ್ತು. ಅಮೀರ್ ಖುಸ್ರೋ ಮತ್ತು ಅಮೀರ್ ಹಸನ್ ಪರ್ಷಿಯನ್ ಭಾಷೆ ಹೆಸರಾಂತ ಕವಿಗಳಾಗಿದ್ದರು. ಅಮೀರ್ ಖುಸ್ರೋ ಸಂಗೀತಗಾರನಾಗಿದ್ದು ತಬಲಾ, ಸಿತಾರ ಮೊದಲಾದ ವಾದ್ಯಗಳನ್ನು ರೂಪಿಸಿದ. ಇನ್ನು ಮೊಹಮ್ಮದ್ ಜೈಸಿ ಎಂಬ ಕವಿ ಉರ್ದುವಿನಲ್ಲಿ ಪದ್ಮಾವತ್ ಅಂತಕ್ಕಂಥ ಸೂಫಿ ಕಾವ್ಯ ಬರೆದ. ಇನ್ನು ರಮಾನಂದರು, ಕಬೀರದಾಸರು, ರೈದಾಸರು, ಮೀರಾಬಾಯಿಯವರು ಇವರ ಕಾಲದಲ್ಲಿದ್ದರು ಅಂತ ಬರೆದ್ರೆ ಸಾಕು. ಇನ್ನು ಭಾರತದ ನಕ್ಷೆಯನ್ನು ಬರೆದು ಯಾವುದಾದ್ರೂ ಎರಡು ಸ್ಥಳಗಳನ್ನು ಗುರುತಿಸಲಿಕ್ಕೆ ಕೇಳಿದರೆ ದೆಹಲಿ, ಮಥುರಾ, ತಕ್ಷಶಿಲಾ, ಉಜ್ಜಯಿನಿ. ಆಲ್ರೆಡಿ ಇಲ್ಲಿ ನಾನು ಗುರುತಿಸಿದ್ದೀನಿ, ಅದನ್ನು ಕೂಡ ತಾವುಗಳು ನೋಡ್ಕೊಳ್ಬೋದು. ತಕ್ಷಶಿಲಾ, ದೆಹಲಿ, ಮಥುರಾ ಮತ್ತು ಉಜ್ಜಯಿನಿ. ಯಾರಿಗೆಲ್ಲ PDFಗಳು ಬೇಕು ಅನ್ನೋರು ಜಸ್ಟ್ ಈ ನಂಬರ್ ಇದೆ 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ಗಳನ್ನು ಮಾಡೋದ್ರ ಮೂಲಕ LBA ಮತ್ತು FA ಪ್ರಶ್ನೆ ಪತ್ರಿಕೆಯನ್ನು ಪಡೆದುಕೊಳ್ಬೋದು ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.